ದೀಪಕ್ ವಿರುದ್ಧ ಕೆರಳಿದ ಹಿಂದುತ್ವ ಮತಾಂಧರು. ದೀಪಕ್ ಬೆಂಬಲಕ್ಕೆ ನಿಂತ ಸುಪ್ರೀಂ ಕೋರ್ಟ್ನ ವಕೀಲರು. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. ದೇಶದಲ್ಲಿ ಮನುಷ್ಯತ್ವ ಮರೆತು ಹೋಗಿ ದ್ವೇಷದ ಹೊಗೆನೇ ಹೆಚ್ಚಾಗ್ಬಿಟ್ಟಿದೆ. ಇದಕ್ಕೆ ಉದಾಹರಣೆ ಅಂದರೆ, ಮನುಷ್ಯತ್ವದಿಂದ ವೃದ್ಧ ಮುಸ್ಲಿಂ ವ್ಯಕ್ತಿಗೆ ಸಹಾಯ ಮಾಡಿದ ಹಿಂದೂ ವ್ಯಕ್ತಿನೇ ಇದೀಗ ಹಿಂದುತ್ವವಾದಿಗಳಿಂದ ಕಿರುಕುಳವನ್ನು ಅನುಭವಿಸುವಂತಾಗಿದೆ. ಹೌದು, ಕಷ್ಟದ ಸಮಯದಲ್ಲಿದ್ದ ಮುಸ್ಲಿಂ ವೃದ್ಧನಿಗೆ ಬೆನ್ನೆಲುಬಾಗಿ ನಿಂತ ದೀಪಕ್ ಹಿಂದುತ್ವವಾದಿಗಳನ್ನ ಎದುರಿಸಿ ಮೊಹಮ್ಮದ್ ದೀಪಕ್ ಆದರು. ಒಬ್ಬ ವ್ಯಕ್ತಿಗೆ ಮಾನವೀಯತೆಯ ದೃಷ್ಟಿಯಿಂದ ಸಹಾಯ ಮಾಡಿದ್ದಕ್ಕೆ ದೀಪಕ್ ಈಗ ಕಷ್ಟದ ಸುಳಿಯಲ್ಲಿ ಸಿಲುಕಿದ್ದಾರೆ. ಎಗ್ಗಿಲ್ಲದೆ ಹಿಂಸೆ ನೀಡ್ತಾ ಇರೋ ಈ ಹಿಂದುತ್ವವಾದಿಗಳು ದೀಪಕ್ ಹತ್ಯೆಗೆ 2 ಲಕ್ಷ ರೂಪಾಯಿ ಘೋಷಣೆ ಮಾಡಿದ ಘಟನೆ ಕೂಡ ನಡೆದಿದೆ. ದೀಪಕ್ಗೆ ಸನಾತನ ಧರ್ಮದ ಬಗ್ಗೆ ಶಿಕ್ಷಣವನ್ನ ನೀಡೋ ಕೆಲಸವನ್ನ ಮಾಡೋ ವ್ಯಕ್ತಿಗೆ 2 ಲಕ್ಷ ರೂಪಾಯಿ ನೀಡೋದಾಗಿ ವ್ಯಕ್ತಿಯೊಬ್ಬರು ಹೇಳಿದ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ಸಿಕ್ಕಾಪಟ್ಟೆನೆ ವೈರಲ್ ಆಗಿದೆ. ದೀಪಕ್ ಕುಮಾರ್ ದೂರಿನ ಆಧಾರದ ಮೇಲೆ ಉತ್ತರಾಖಂಡ್ ಪೊಲೀಸರು ವ್ಯಕ್ತಿಯೊಬ್ಬರನ್ನ ಬಂಧನ ಮಾಡಿದ್ದಾರೆ. ಇದಿಷ್ಟೇ ಅಲ್ಲ, ಹಿಂದುತ್ವವಾದಿ ಕ್ರಿಮಿಗಳಿಂದ ಸತತವಾಗಿ ನೋವನ್ನ ಅನುಭವಿಸ್ತಾ ಇರೋ ದೀಪಕ್ಗೆ ಸಾಲುಗಟ್ಟಲೆ ಬೆದರಿಕೆ ಕರೆಗಳು ಬರ್ತಾ ಇದೆ. ಜೊತೆಗೆ ಆರ್ಥಿಕವಾಗಿ ದೀಪಕ್ ಸಂಕಷ್ಟವನ್ನ ಅನುಭವಿಸುವಂತಾಗಿದೆ. ಇನ್ನು ಮತ್ತೊಂದು ಬೆದರಿಕೆ ಕರೆ ಏನಂದ್ರೆ, ಹಿಂದೂ ರಕ್ಷಾದಳದ ನಾಯಕ ಪಿಂಕಿ ಚೌಧರಿ ಹಲವಾರು ವಿಡಿಯೋಗಳನ್ನ ಪೋಸ್ಟ್ ಮಾಡಿ ದೀಪಕ್ ವಿರುದ್ಧ ಬೆದರಿಕೆಯನ್ನ ಹಾಕಿದ್ದಾರೆ. ತಮ್ಮ ಅನುಯಾಯಿಗಳ ಜೊತೆಗೆ ಜಿಮ್ ಮುಂದೆ ಸೇರುವುದಾಗಿ ಬೆದರಿಕೆಯನ್ನ ಹಾಕಿದ್ದಾರೆ. ಉತ್ತರಾಖಂಡ್ ಸರ್ಕಾರ ನಮ್ಮನ್ನ ಅಲ್ಲಿಗೆ ಹೋಗದಂತೆ ತಡೆದಿದೆ, ಹೀಗಾಗಿ ನನ್ನ ಅನುಯಾಯಿಗಳು ಅಲ್ಲಿಗೆ ಹೋಗ್ತಾ ಇದ್ದಾರೆ. ಯಾರಾದರೂ ಸನಾತನ ಭಾವನೆಗಳಿಗೆ, ಹಿಂದೂ ಧರ್ಮಕ್ಕೆ ನೋವನ್ನ ಮಾಡಿದ್ರೆ ಅವರನ್ನ ಸರಿಪಡಿಸ್ತೀವಿ ಅಂತ ಪಿಂಕಿ ಚೌಧರಿ ಅವರು ಹೇಳಿದ್ದಾರೆ. ಈ ಬೆದರಿಕೆ ಕರೆಗಳ ಜೊತೆಗೆ ಆರ್ಥಿಕವಾಗಿ ಕುಗ್ಗಿರೋ ದೀಪಕ್ ಅವರು ಸುಮಾರು ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಕುಮಾರ್ ಅವರು ಜಿಮ್ ಬಾಡಿಗೆ ಕಟ್ಟೋದಕ್ಕೆ 40,000 ರೂಪಾಯಿ ಮತ್ತು ಮನೆಯನ್ನ ಕಟ್ಟೋದಕ್ಕೆ ಪಡೆದ ಸಾಲವನ್ನ ತೀರಿಸೋದಕ್ಕೆ ಅವರು ಕಷ್ಟಪಡ್ತಾ ಇದ್ದಾರೆ. ಜನನಿಬಿಡ ಕೇಂದ್ರವಾಗಿದ್ದ ಉತ್ತರಾಖಂಡದ ಕೋಟ್ ದ್ವಾರದಲ್ಲಿರೋ ಹಲ್ಕ್ ಜಿಮ್ ಸೆಂಟರ್ ನಡೆಸ್ತಾ ಇರೋ ದೀಪಕ್ 150ಕ್ಕೂ ಹೆಚ್ಚು ಜಿಮ್ ಸದಸ್ಯರನ್ನ ಹೊಂದಿದ್ರು. ಆದರೆ ಈ ವಾಗ್ವಾದದ ನಂತರ ಜಿಮ್ ಸದಸ್ಯರ ಸಂಖ್ಯೆ ಇದೀಗ 12ಕ್ಕೆ ಕುಸಿದಿದೆ. ಈ ಸಮಯದಲ್ಲಿ ದೀಪಕ್ ಬೆನ್ನೆಲುಬಿಗೆ ಹಲವು ಜನರು ನಿಂತಿದ್ದಾರೆ. ದೀಪಕ್ನ ಜಿಮ್ ಸದಸ್ಯತ್ವ ಮತ್ತು ಆದಾಯದ ಕುಸಿತದ ನಂತರ ದೀಪಕ್ನ ಜಿಮ್ ಅನ್ನ ಉಳಿಸೋದಕ್ಕೆ ಕಾನೂನು ಸಮುದಾಯ ಮುಂದಾಗಿದೆ. ಸುಪ್ರೀಂ ಕೋರ್ಟ್ನ 15 ಹಿರಿಯ ವಕೀಲರನ್ನ ಒಳಗೊಂಡ ಕಾನೂನು ಸಮುದಾಯ ದೀಪಕ್ ಕುಮಾರ್ ಅವರ ಜೀವನೋಪಾಯವನ್ನ ಉಳಿಸ್ಕೊಳ್ಳೋದಕ್ಕೆ ಸಹಾಯ ಮಾಡೋದಕ್ಕೆ ಇದೀಗ ಮುಂದಾಗಿದೆ. ರಾಜ್ಯಸಭೆಯಲ್ಲಿ ಸಿಪಿಐಎಂನ ನಾಯಕ, ಸಂಸತ್ ಸದಸ್ಯ ಜಾನ್ ಬ್ರಿಟ್ಟಾಸ್, ಬಾಬಾ ಡ್ರೆಸ್ನ ಮಾಲೀಕ ವಕೀಲ್ ಅಹಮದ್ ಮತ್ತು ಕುಮಾರ್ ಅವರನ್ನ ಭೇಟಿಯಾಗಿದ್ರು. ಜೊತೆಗೆ ಸಂಕಷ್ಟದಲ್ಲಿರೋ ದೀಪಕ್ಗೆ ಬೆಂಬಲವನ್ನ ನೀಡೋದಕ್ಕೆ ಜಿಮ್ ಸದಸ್ಯತ್ವವನ್ನ ಪಡೆದಿದ್ರು. ಇವರ ನಡೆ ಹಲವು ಜನರಿಗೆ ಸ್ಫೂರ್ತಿದಾಯಕ ಆಗಿದೆ. ಇವರ ನಡೆದ ದಾರಿಯಲ್ಲಿನೇ ಇದೀಗ ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲರು ಹೆಜ್ಜೆ ಹಾಕಿದ್ದಾರೆ. ಹಿರಿಯ ವಕೀಲರು ತಲಾ 10,000 ರೂಪಾಯಿಗಳನ್ನ ಒಂದು ವರ್ಷದ ಸದಸ್ಯತ್ವ ಶುಲ್ಕವಾಗಿ ನೀಡಿ ಜಿಮ್ ಅನ್ನ ಸೇರಿದ್ದಾರೆ. ದೀಪಕ್ಗೆ ಆರ್ಥಿಕವಾಗಿ ಸಹಾಯ ಮಾಡೋದಕ್ಕೆ ಹಲವಾರು ಜನರು ಮುಂದೆ ಬಂದಾಗ ಹಣವನ್ನ ಸ್ವೀಕರಿಸೋದಕ್ಕೆ ದೀಪಕ್ ಅವರು ನಿರಾಕರಿಸಿದ್ರು. ಹೀಗಾಗಿ ವಕೀಲರು ಹಣಕಾಸನ್ನ ಒದಗಿಸೋದಕ್ಕೆ ಪರ್ಯಾಯ ಮಾರ್ಗವನ್ನು ಕೂಡ ಹುಡುಕೊಂಡ್ರು. ಜಿಮ್ ಸದಸ್ಯತ್ವವನ್ನ ಪಡೆದುಕೊಂಡ್ರು. ಜೊತೆಗೆ ಶುಲ್ಕವನ್ನ ಭರಿಸೋದಕ್ಕೆ ಆಗದೆ ಜಿಮ್ಗೆ ತೆರಳೋ ಸ್ಥಳೀಯರಿಗೆ ವಾರ್ಷಿಕ ಸದಸ್ಯತ್ವವನ್ನ ನೀಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಜಿಮ್ಗೆ ಹೋಗೋರಿಗೆ ನೀಡಲಾಗೋ ಸದಸ್ಯತ್ವ ಕಾರ್ಡ್ನಲ್ಲಿ ಸದಸ್ಯತ್ವಕ್ಕೆ ಪಾವತಿ ಮಾಡಿದ ಕೊಡುಗೆದಾರರ ಹೆಸರು ಕೂಡ ಇರುತ್ತೆ. ದೀಪಕ್ ಇದಕ್ಕೂ ಕೂಡ ಒಪ್ಕೊಂಡಿದ್ದಾರೆ. ರಶೀದಿ ನೀಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ ಅಂತ ಅಭಿಯಾನದ ನೇತೃತ್ವವನ್ನ ವಹಿಸಿದ ಹಿರಿಯ ವಕೀಲ ದೀಪಕ್ ಅವರು ಹೇಳಿದ್ದಾರೆ. ದೀಪಕ್ಗೆ ಉಚಿತ ಕಾನೂನು ನೆರವನ್ನ ನೀಡ್ತೀವಿ. 20ಕ್ಕೂ ಹೆಚ್ಚು ವಕೀಲರು ಈ ಅಭಿಯಾನದಲ್ಲಿ ಸದ್ಯ ಸೇರಿದ್ದಾರೆ ಅಂತ ತಿಳಿಸಿದ್ದಾರೆ. ಇನ್ನು ಅನೇಕರು ಸಾಮಾಜಿಕ ಮಾಧ್ಯಮದಲ್ಲಿ ದೀಪಕ್ ಅವರಿಗೆ ಬೆಂಬಲವನ್ನ ನೀಡುವುದಾಗಿ ಪ್ರತಿಜ್ಞೆಯನ್ನ ಮಾಡಿದ್ದಾರೆ. ನಟಿ ಸ್ವರ ಭಾಸ್ಕರ್ ಮತ್ತು ಲೇಖಕ ಹರ್ಷ ಮಂದರ್ ಕೂಡ ಸಹಾಯವನ್ನ ಮಾಡೋದಕ್ಕೆ ಸದಸ್ಯತ್ವವನ್ನ ತೆಗೆದುಕೊಳ್ಳಲಿದ್ದಾರೆ. ನಾನು ಹಣವನ್ನ ತೆಗೆದುಕೊಳ್ಳೋದಿಲ್ಲ ಅಂತ ನನ್ನ ಭೇಟಿ ಮಾಡಿದ ಎಲ್ಲರಿಗೂ ಕೂಡ ಹೇಳಿದ್ದೀನಿ. ಹಣಕ್ಕಿಂತ ಹೆಚ್ಚಾಗಿ ಸದಸ್ಯತ್ವವನ್ನ ಪಡಿತೀನಿ. ಅನೇಕ ಜನರು ಸದಸ್ಯತ್ವಕ್ಕಾಗಿ ಈಗ ಕರೆ ಮಾಡ್ತಾ ಇದ್ದಾರೆ ಅಂತ ಜಿಮ್ ಮಾಲೀಕ ದೀಪಕ್ ಅವರು ಹೇಳಿದ್ದಾರೆ. ಪಾರ್ಕಿನ್ಸನ್ ಕಾಯಿಲೆಯಿಂದ ಬಳಲ್ತಾ ಇರೋ 70 ವರ್ಷದ ಮುಸ್ಲಿಂ ವೃದ್ಧ ಉತ್ತರಾಖಂಡದ ಪೌರಿ ಜಿಲ್ಲೆಯ ಕೋಟ್ದ್ವಾರ ಪಟ್ಟಣದಲ್ಲಿ ಬಾಬಾ ಕಲೆಕ್ಷನ್ ಅನ್ನೋ ಬಟ್ಟೆ ಅಂಗಡಿಯೊಂದನ್ನ 30 ವರ್ಷಗಳಿಂದ ನಡೆಸ್ತಾ ಇದ್ದಾರೆ. ಬಾಬಾ ಅನ್ನೋ ಹೆಸರನ್ನ ಬದಲಾಯಿಸುವಂತೆ ಈ ಬಜರಂಗ್ ದಳದ ಕಾರ್ಯಕರ್ತರು ಮುಸ್ಲಿಂ ವೃದ್ಧನಿಗೆ ಒತ್ತಡವನ್ನ ಹೇರ್ತಾ ಇದ್ರು. ಈ ವೇಳೆ 38 ವರ್ಷದ ದೀಪಕ್ ಆ ವೃದ್ಧನ ಪರವಾಗಿ ನಿಂತರು. ಈ ವೇಳೆ ಬಜರಂಗ್ ದಳದ ಪುಂಡರನ್ನ ಎದುರಿಸಿ ದೀಪಕ್ ತಮ್ಮನ್ನ ತಾವು ಮೊಹಮ್ಮದ್ ದೀಪಕ್ ಅಂತ ಹೇಳ್ಕೊಂಡ್ರು. ಈ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ಸಿಕ್ಕಾಪಟ್ಟೆನೆ ವೈರಲ್ ಆಯಿತು. ಈ ಘಟನೆ ಜನವರಿ 26ರಂದು ನಡೆದಿದೆ. ಅಂದಿನಿಂದ ಇಂದಿನವರೆಗೂ ಕೂಡ ಇದು ಸುದ್ದಿಲಿದೆ. ಮುಸ್ಲಿಂ ವೃದ್ಧನಿಗೆ ಸಹಾಯ ಮಾಡಿದ ದೀಪಕ್ ಬೆನ್ನು ಬಿದ್ದಿರೋ ಈ ಹಿಂದುತ್ವವಾದಿಗಳು ದೀಪಕ್ಗೆ ಎಲ್ಲಿಲ್ಲದ ಸಮಸ್ಯೆಯನ್ನ ತಂದೊಡ್ತಾ ಇದ್ದಾರೆ. ಒಗ್ಗಟ್ಟಿನ ಮಂತ್ರವನ್ನ ಪಠಿಸಿದವರು ಇದೀಗ ದೂಷಿಸಲ್ಪಡ್ತಾ ಇದ್ದಾರೆ. ದೇಶದಲ್ಲಿ ಸಾಮಾಜಿಕ ವೈಷಮ್ಯ ಮತ್ತು ಧಾರ್ಮಿಕ ಧ್ರುವೀಕರಣದ ಚರ್ಚೆಗಳು ಹೆಚ್ಚುತ್ತಾ ಇರೋ ಸಂದರ್ಭದಲ್ಲಿನೇ ಮಾನವೀಯತೆಯ ಹೆಸರಿನಲ್ಲಿ ನೆರವಾದ ವ್ಯಕ್ತಿಯೊಬ್ಬರು ಇದೀಗ ಕಿರುಕುಳಕ್ಕೆ ಗುರಿಯಾಗಿದ್ದಾರೆ. ಇದೇ ವೇಳೆ ದೀಪಕ್ಗೆ ಬೆಂಬಲವನ್ನ ಸೂಚಿಸಿ ಹಲವರು ಬೀದಿಗಿಳಿದಿದ್ದಾರೆ. ಮಾನವೀಯತೆಯ ಕಾರ್ಯಕ್ಕೆ ಬೆಂಬಲವನ್ನ ವ್ಯಕ್ತಪಡಿಸುವ ಅಭಿಯಾನಗಳು ಸಾಮಾಜಿಕ ಮಾಧ್ಯಮದಲ್ಲಿ ನಡೀತಾ ಇದೆ. ಮಾನವೀಯ ಸಹಾಯ ಧಾರ್ಮಿಕ ವಿವಾದಕ್ಕೆ ಕಾರಣ ಆಗ್ಬೇಕಾ? ಸಾಮಾಜಿಕ ಒತ್ತಡಗಳು ವ್ಯಕ್ತಿಯ ಜೀವನೋಪಾಯಕ್ಕೆ ಹೊಡೆತ ನೀಡಿದ್ರೆ ಅದಕ್ಕೆ ಯಾರು ಜವಾಬ್ದಾರಿ? ಸಂವಿಧಾನಾತ್ಮಕ ಮೌಲ್ಯಗಳ ಕುರಿತು ನಾವು ಎಲ್ಲಿ ನಿಂತಿದ್ದೀವಿ? ದೀಪಕ್ ಪ್ರಕರಣ ಕೇವಲ ಒಂದು ವ್ಯಕ್ತಿಯ ಕಷ್ಟದ ಕಥೆಯಲ್ಲ, ಅದು ನಮ್ಮ ಸಮಾಜದ ನೈತಿಕ ದಿಕ್ಕು ಯಾವ ಕಡೆ ಸಾಗ್ತಾ ಇದೆ ಅನ್ನೋ ಪ್ರಶ್ನೆಯನ್ನ ಎಬ್ಬಿಸುತ್ತೆ. ಧರ್ಮ, ಜಾತಿ, ರಾಜಕೀಯ ಗುರುತುಗಳನ್ನ ಮೀರಿ ಮಾನವೀಯತೆಯನ್ನು ಪ್ರದರ್ಶಿಸಿದ ವ್ಯಕ್ತಿನೇ ಈಗ ಗುರಿಯಾಗ್ತಾ ಇದ್ರೆ ಅದು ಸಂವಿಧಾನ ಬೋಧಿಸೋ ಸಮಾನತೆ, ಸಹಿಷ್ಣುತೆ ಮತ್ತು ಭ್ರಾತೃತ್ವ ಮೌಲ್ಯಗಳಿಗೆ ಸವಾಲನ್ನ ಎಸೆಯುವಂತಾಗಿದೆ. ಭಾರತದ ಸಂವಿಧಾನ ಪ್ರತಿಯೊಬ್ಬ ನಾಗರಿಕನಿಗೂ ಧರ್ಮ ನಿರಪೇಕ್ಷತೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಮತ್ತು ಮಾನವೀಯ ಗೌರವದ ಹಕ್ಕನ್ನು ಕೊಟ್ಟಿದೆ. ಮಾನವೀಯ ಸಹಾಯ ಕಾರ್ಯವನ್ನು ವಿರೋಧಿಸೋದು ಅಥವಾ ಅದಕ್ಕಾಗಿ ವ್ಯಕ್ತಿಗೆ ಕಿರುಕುಳವನ್ನು ನೀಡೋದು ಕಾನೂನು ಹಾಗೂ ಪ್ರಜಾಸತ್ತಾತ್ಮಕ ಮೌಲ್ಯಗಳ ಆತ್ಮಕ್ಕೆ ವಿರುದ್ಧ. ಇನ್ನು ದೀಪಕ್ ಅವರು ನಗದು ನೆರವನ್ನ ತಿರಸ್ಕರಿಸಿ ತಮ್ಮ ಜಿಮ್ ಸದಸ್ಯತ್ವದ ಮೂಲಕ ಬೆಂಬಲವನ್ನ ಸ್ವೀಕರಿಸ್ತಾ ಇರೋದು ಸ್ವಾಭಿಮಾನ ಮತ್ತು ಸ್ವಾವಲಂಬನೆಯ ಸಂಕೇತ. ಈ ಘಟನೆ ಸಮಾಜದಲ್ಲಿ ಇನ್ನೂ ಮಾನವೀಯತೆ ಜೀವಂತವಾಗಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಯಾಕಂದ್ರೆ ಬೆಂಬಲದ ಕೈಗಳು ಇನ್ನೂ ಇದಾವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.